ಮಗ, ಇವತ್ತಿನ qualifier match RR versus SRH ಮನೆಗೆ ಹೋಯ್ತು ಗುರು. RR ತುಂಬ ಬೇಜಾರಾಗೋಯ್ತು. ಒಂದು ಕಡೆ ಅನ್ಕೊಂಡಿರ್ತಾರೆ, ಯಾವುದು ಆಗ್ತಾ ಇಲ್ಲ. ಯಾಕಂತಂದರೆ ಮೋಸ್ಟ್ಲಿ ಇವತ್ತು ಫುಲ್ಲು ಪವರ್ಫುಲ್ ಆಗಿರೋದು ಆ ರಾಜಸ್ಥಾನ್ ಅವರು. ಬೌಲಿಂಗ್ ಸಖತ್ತಾಗಿ ಇಂಪ್ಯಾಕ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೋ, ಒಳ್ಳೆ ಪರ್ಫಾರ್ಮ್ ಕೊಡ್ತಾರೆ ಅಂತ ಅನ್ಕೊಂಡಿದ್ದೋ. ಬಟ್ ಎಲ್ಲ ಉಲ್ಟಾಗೋಯ್ತು. SRH ಕಡೆನೂ ಹಂಗೆ ಇತ್ತು, ಅದು ಒಂಥರ ಉಲ್ಟನೇ ಆಗೋಯ್ತು. ಯಾಕೆಂದರೆ ಜಾಸ್ತಿ ಜನ ಇವತ್ತು ತುಂಬ RR ಅವರು ಕ್ವಾಲಿಫೈ ಆಗ್ಬಿಡ್ತಾರೆ ಗುರು, ಒಳ್ಳೆ ಸಖತ್ ಬ್ಯಾಟಿಂಗು ಇತ್ತು, ಬೌಲಿಂಗು ಇತ್ತು ಅಂತ ಸಖತ್ ಜನ ಅಂದ್ಕೊಂಡಿದ್ರು. ಬಟ್ ಇವತ್ತೆಲ್ಲ ಒಂಥರ ಉಲ್ಟನೇ ಹೊಡೆದ್ಬಿಟ್ಟು SRH ಅವರು ಫೈನಲಾಗಿ KKR ಅವ್ರ ಜೊತೆ ಆಡೋಕ್ಕೆ ಗುದ್ದಾಡೋಕ್ಕೆ ರೆಡಿ ಆಗ್ಬಿಟ್ರು ಅಂತಾರೆ ಗುರು. ಸಖತ್ತಾಗಿದೆ. ನೋಡೋಣ ಇವತ್ತಿನ RR versus SRH match. Batting ಹೇಳ್ಬೇಕು ಅಂತಂದರೆ RR ಅವರು ಮತ್ತು SRH ಅವರು ಒಂಥರ ಏನಂತ ಹೇಳ್ತಾರೆ ಅಂತಂದರೆ ಈಕ್ವಲ್ ಅಂತ ಹೇಳ್ತಾರೆ. ಈ ಕಡೆ 4 ವಿಕೆಟ್ ಬಿದ್ದರೆ ಈ ಕಡೆ 4 ವಿಕೆಟ್, ಒಂಥರ ಇನ್ಬ್ಯಾಲೆನ್ಸ್ ಅಂತ ಹೇಳ್ತಾರೆ ನೋಡಿ, ಆ ಥರ ನಾನು ಬೀಳ್ತೀನಿ ನೀನು ಬೀಳ್ತೀನಿ ಅನ್ನೋ ಥರ ವಿಕೆಟ್ ಬಿದ್ದುಬಿಟ್ಟಾರೆ. ಒಂದು ಕಡೆ SRH ಅವರು ಮೊದಲು ಬ್ಯಾಟಿಂಗ್ ಚೂಸ್ ಮಾಡಿದ್ರೆ ಎಂಥ ಪರ್ಫಾರ್ಮೆನ್ಸು ಅಂದರೆ ಟ್ರೆಂಟ್ ಬೋಲ್ಟ್ ಅವ್ರದ್ದು ಮೊದಲನೇ ಓವರ್ ವಿಕೆಟ್ ಕಟಾಕ್ ಅಂತ ಬಿದ್ದೋಗ್ಬಿಡ್ಬೇಕು. ಟ್ರೆಂಟ್ ಬೋಲ್ಟು ಬೌಲಿಂಗ್ ಮಾಡಿದ್ರು ಅಂದರೆ ಮೊದಲನೇ ಓವರಲ್ಲೇ ಒಂದು ವಿಕೆಟ್ ತೆಗೆದೇ ಬಿಡಲ್ಲ ಗುರು. ಆ ಥರ ಬೌಲಿಂಗ್ ಪರ್ಫಾರ್ಮೆನ್ಸ್ ಇವಾಗ ಮಾಡ್ತಾ ಇದ್ದಾರೆ. ಅದೇ ಥರ SRHಗೂ ಇವತ್ತು ಅದೇ ಸೇಮ್ ಇಂಪ್ಯಾಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಂದು ಕಡೆ ಅಭಿಷೇಕ್ ಶರ್ಮಾ ಇವತ್ತು ಬೇಗ ಔಟ್ ಆದರು, ಆದರೆ ಟ್ರಾವಿಸ್ ಹೆಡ್ ಅವರು ಬೇಗ ಔಟ್ ಆಗಲಿಲ್ಲ. ಬಟ್ ನಿಂತ್ಕೊಂಡು ನಿಧಾನಕ್ಕೆ ಆಡ್ತಾ ಇದ್ರು. ಯಾಕಂದರೆ back to back back to back wicket ಕಳ್ಕೊಂಡಾಗ ಯಾರಾದರೂ ಒಬ್ಬರು ಸ್ಟ್ಯಾಂಡ್ ಕೊಡಬೇಕು ಅನ್ನೋಕ್ಕೋಸ್ಕರ ನಿಧಾನಕ್ಕೆ ಆಡ್ತಾ ಇದ್ರು. ಬಟ್ ಜಾಸ್ತಿ ಹೊತ್ತು ಟ್ರಾವಿಸ್ ಹೆಡ್ ಅವರು ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಯಾಕಂದರೆ 34 ರನ್ ಅಷ್ಟೇ ಹೊಡೆಯೋಕ್ಕೆ ಸಾಧ್ಯ ಆಯಿತು. ಒಂದು ಕಡೆ ಅಭಿಷೇಕ್ ಶರ್ಮಾ ಅವರು ಇವತ್ತು ಪರ್ಫಾರ್ಮ್ ಮಾಡೋಕ್ಕಾಗಿದ್ರೆ 12 ರನ್ ಹೊಡೆದಿದ್ದಾರೆ. ಬಟ್ ಇಬ್ಬರು ಒಂದು ಒಳ್ಳೆ ಬೆಸ್ಟ್, ಒಂದು ಒಳ್ಳೆ ಕ್ಯಾಮಿಯೋ ಮತ್ತು ಒಂದು ಸಖತ್ತಾಗಿ ಬ್ಯಾಟಿಂಗ್ ಆಡಿರೋದು ಇಬ್ಬರು ಇದ್ದಾರೆ. ಯಾಕಂದರೆ ರಾಹುಲ್ ತ್ರಿಪಾಠಿ ಅವರು ಇವತ್ತು ಎಂಥ ಪರ್ಫಾರ್ಮೆನ್ಸು ಅಂದರೆ ಒಂದು ಬೆಸ್ಟು ಕ್ಯಾಮಿಯೋ ಮಾಡಿ ಇವತ್ತಿನ ಗೆಲ್ಲೋಕೆ ಕಾರಣ ಮೇಜರ್ ಅಂದರೆ ಅದೇ ಮೇಜರ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ 37 ರನ್ನು ಜಸ್ಟ್ ಕ್ಯಾಮಿಯೋ ಬಾಲ್ ಮಾಡಿ ಸಖತ್ತಾಗಿ ಆಡ್ಬಿಟ್ಟು ಹೋಗಿದ್ದಾರೆ ಅಂತ. ಇನ್ನೊಂದು ಕಡೆ ಕ್ಲಾಸಿಕ್ ಬ್ಯಾಟಿಂಗ್ ಮತ್ತೆ ಶುರು ಆಯಿತು ಕ್ಲಾಸನ್ ಅವ್ರದ್ದು. ಯಾಕೆಂದರೆ ಒಂದು ಕ್ವಾಲಿಟಿ ಇನ್ನಿಂಗ್ಸ್ ಆಡಿ 50 ರನ್ ಹೊಡೆದು ಇವತ್ತು SRH ಗೆಲ್ಲೋಕೆ ಮೇಜರ್ ಕಾರಣನೇ ಅವರಾಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ RR bowling ಬಂತು ಅಂತಂದರೆ ಗುರು ಸಖತ್ತಾಗೆ ಮಾಡಿದ್ರು. ಟ್ರೆಂಟ್ ಬೋಲ್ಟ್ ಅವರು ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ಇನ್ನು ಏನೋ ಸಂದೀಪ್ ಶರ್ಮಾ ಅವ್ರದ್ದು ಅವರು ಸೂಪರಾಗಿ ಬೌಲಿಂಗ್ ಬಂದಿತ್ತು. ಆವೇಶ್ ಖಾನ್ ಇವಾಗಿನ ಒಂಥರ ಪ್ರೀವಿಯಸ್ ಮ್ಯಾಚ್ ನಮ್ಮ RCB ಮೇಲೆ ಸಖತ್ತಾಗಿ ಬೌಲಿಂಗ್ ಸ್ಪೆಲ್ ಮಾಡಿದ್ರು. ಇವಾಗೂ ಕೂಡ ಅದೇ ಥರ ಬೌಲಿಂಗ್ ಮಾಡಿ 3 ವಿಕೆಟ್ ತಗೊಂಡಿದ್ದಾರೆ, ಸಖತ್ತಾಗಿ ಆಡಿದ್ದಾರೆ ಅಂತ ಹೇಳ್ಬಿಡ್ದು. ಬಟ್ ಆದ್ರೂ ಡಿಫೆಂಡ್ ಮಾಡೋಕ್ಕಾಗಲಿಲ್ಲ, RR ಅವರು ಬ್ಯಾಟಿಂಗಲ್ಲಿ ವಿಫಲ ಆಗೋದ್ರು ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಚಹಲ್ಗೆ ಅಂತ ವಿಕೆಟ್ ಏನು ಬೀಳಿಲ್ಲ, 34 ರನ್ಸ್ ಕೊಟ್ಟು ಸ್ವಲ್ಪ ದುಬಾರಿ ಆದರು ಅಂತ ಹೇಳ್ಬೋದು. ಆದರೆ ಇವಾಗ ನಮ್ಮ ಆ ರಾಜಸ್ಥಾನ್ ಅವರ ಬ್ಯಾಟಿಂಗ್ ಬಂತು ಅಂದರೆ ಗುರು ಹೇಳಿದ್ನಲ್ಲ ಗುರು ಅವಲೇ ಸೇಮ್ ಕಂಟಿನ್ಯೂ SRH ಯಾವ ಥರ back to back back to back wicket ಕಳ್ಕೊಂತೋ ಅದೇ ಥರ ರಾಜಸ್ಥಾನ್ ಅವರ back to back back to back back to wicket ಕಳ್ಕೊಂಡು ಕೊನೆಗೆ ಜೈಸ್ವಾಲ್ ಒಬ್ಬರೇ ಪರ್ಫಾರ್ಮ್ ಮಾಡೋಕ್ಕಾಗಿದ್ದು. ನೆಕ್ಸ್ಟ್ ಅದು ಬಿಟ್ಟರೆ ಏಕಾಂಗಿ ಹೋರಾಟ ಆಗಿ ಜುರೆಲ್ ಅವರು ಒಂದು ಟ್ರೈ ಮಾಡಿದ್ರು ಅಂತಲೇ ಹೇಳ್ಬೋದು. ಬಟ್ ಆಗಿಲ್ಲ. ಲಾಸ್ಟು ಸಖತ್ತಾಗ ಏನು ಕಮ್ಬ್ಯಾಕ್ ಮಾಡಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ SRH ಅವರು ಬೌಲಿಂಗ್ ಇಂಪ್ಯಾಕ್ಟ್ ಸೂಪರ್ ಆಗಿತ್ತು. ಯಾಕಂದರೆ ಸಖತ್ತಾಗಿ ಮಾಡಿದ್ದಾರೆ ಇವತ್ತು ಕೂಡ, ಸಖತ್ ಇಂಪ್ಯಾಕ್ಟ್ ಮಾಡಿ ಒಳ್ಳೆ ಕಮ್ಬ್ಯಾಕ್ ಮಾಡಿದ್ರು ಅಂತಲೂ ಹೇಳ್ಬೋದು. ಒಂದು ಕಡೆ RR ಅವರು ಬ್ಯಾಟಿಂಗ್ ಮಾಡೋಕ್ಕೆ ಆಗಿಲ್ಲ, back to back back to back wicket ಬಿದ್ದ ಮೇಲೆ ಯಾರು ಆಡೋಕ್ಕಿಲ್ಲ. ಒಂದು ಕಡೆ ಜೈಸ್ವಾಲ್ 42 ರನ್ನು, ಜುರೆಲ್ 55 ರನ್ನು, ಇನ್ನು ಮಿಕ್ದವರೆಲ್ಲ 10 ರನ್ನು 15 ರನ್ನು. ಒಂದು ಕಡೆ ಯಾರು ಸ್ಯಾಮ್ಸನ್ ಆಡಿಲ್ಲ, ಒಂದು ಕಡೆ ಪರಾಗು ನಮ್ಮ RCB ಮೇಲೆ ಚೆನ್ನಾಗಿ ಆಡಿದ್ರು, ಬಟ್ ಇವತ್ತು ಕೈ ಕೊಟ್ಟರು. ಇನ್ನೊಂದು ಕಡೆ ಅಶ್ವಿನ್ ಆಡಿಲ್ಲ, ಹೆಟ್ಮೇಯರ್ ಆಡಿಲ್ಲ, ಯಾರು ಒಂದು ಕಡೆಯಿಂದ ಯಾರು ಆಡೋಕ್ಕಾಗ್ದಿರ ಅಂದರೆ ಪಾಪ ಇವತ್ತು ನಮ್ಮ ರಾಜಸ್ಥಾನವರು. ನನಗೆ ಎಸ್ಪೆಷಲಿ RR ಅವರು ಫೈನಲ್ ಆಡೋಕ್ಕೆ KKR ಅವ್ರ ಜೊತೆ ರೆಡಿ ಆಗ್ತಾರೆ ಅಂದ್ಕೊಂಡಿದ್ದೆ. ಸೊ ಅದು ಉಲ್ಟಾ ಆಗೋಯ್ತು ನಾನು ಅಂದ್ಕೊಂಡಿದ್ದು, ಬಟ್ ಬೇರೆಯವರೆಲ್ಲ ಗೊತ್ತಿಲ್ಲ. ನಾನು ಅಂದ್ಕೊಂಡಿದ್ದೆ RR ಅವರು ಹೋಗುತ್ತಾರೆ ಇವತ್ತು ಕ್ವಾಲಿಫೈಯರ್ ಮ್ಯಾಚಲ್ಲಿ ಕ್ವಾಲಿಫೈಯರ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. SRH ಅವರು ನಿಮ್ಮನ್ನೆಲ್ಲ ತಳ್ಬಿಟ್ಟು ಹೋಗಿ ನಾನು ಆಡ್ತೀನಿ ಬಿಡು ಮಗ ಅಂತ ಹೋಗಿ ಕುಂತಿದ್ದಾರೆ. ನೋಡಬೇಕು KKR versus SRH ಯಾವ ಥರ ಮ್ಯಾಚ್ ಮಾತ್ರ ಬೆಂಕಿ ಆಗಿರ್ತದೆ. ಈ ಕಡೆಯಿಂದನೂ ಬೆಂಕಿ ಬ್ಯಾಟ್ಸ್ಮನ್ನು, ಆ ಕಡೆಯಿಂದನೂ ಬೆಂಕಿ ಬ್ಯಾಟ್ಸ್ಮನ್ಸು, ಒಳ್ಳೆ ಬೌಲಿಂಗು, ಒಳ್ಳೆ ಬ್ಯಾಟಿಂಗು, ಒಳ್ಳೆ ಕ್ಯಾಪ್ಟನ್ಸಿ, ಎಲ್ಲ ಮಿಕ್ಸ್ಡ್ ಒಪಿನಿಯನ್ ಸಿಗುವಂಥ ಮ್ಯಾಚನ್ನು ಏನು ಭಾನುವಾರದ ಮ್ಯಾಚ್ KKR versus SRH. ನೋಡೋಣ ಅದು ಎಂಥ ಮ್ಯಾಚ್ ಆಗುತ್ತೆ ಅಂತ. ಕ್ರೂಷಿಯಲ್ ಎಷ್ಟು ಸ್ಕೋರ್ ಬರ್ಬೋದು, ಅಕಸ್ಮಾತ್ SRH ಅವರು ಮೊದಲೇ ಬ್ಯಾಟ್ ಮಾಡಿದ್ರೆ ಎಷ್ಟು you score ಮಾಡ್ಬೋದು, KKR bat ಮಾಡಿದ್ರೆ ಎಷ್ಟು you score ಮಾಡ್ಬೋದು, ನೋಡೋಣ, ಅದಕ್ಕೆಲ್ಲ ಕಾಯ್ತಾ ಇರೋಣ. ಸೊ ಫೈನಲ್ ಆಗಿ ಇವತ್ತು ರಾಜಸ್ಥಾನ ಅವರು ಸೋತ್ರು ಗುರು, ಅದೊಂದು ನನಗೂ ಬೇಜಾರಾಯ್ತು. ಯಾಕಂದರೆ ಏನೋ ನಮ್ಮ RCB ಮೇಲೆ ಗೆದ್ದು ಬಿಟ್ಟಿದ್ರು, ಬಟ್ ಆದ್ರೂ RR ಅವ್ರು ಗೆಲ್ಲಬೇಕು ಅಂತ ನನಗೂ ಒಂದು ಕಡೆ ಆಸೆ ಇತ್ತು. ಆದರೆ ಇವತ್ತು SRH bowling ಏನಂತಂತಂದರೆ ಗುರು, ಅಭಿಷೇಕ್ ಶರ್ಮಾ ಬ್ಯಾಟಿಂಗ್ ಆಡಿಲ್ಲ ಗುರು. ಇವತ್ತು ಬೌಲಿಂಗ್ ಹಾಕಿ ಒಂಥರ ಸ್ಪಿನ್ನಿಂಗಲ್ಲಿ ಸ್ಪಿನ್ನರ್ ಇವತ್ತು ತುಂಬ ಇಂಪ್ಯಾಕ್ಟ್ ಮಾಡಿದ್ರು ಅಂತ ಹೇಳ್ಬೋದು. ಯಾಕೆಂದರೆ ಅಭಿಷೇಕ್ ಶರ್ಮಾ ಇವತ್ತು 2 ವಿಕೆಟ್ ತೊಗೊಂಡಿದ್ದಾರೆ. ಒಂದು ಕಡೆ ಮರ್ಕ್ರಮ್ ಕೈಲಿ ಬೌಲಿಂಗ್ ಮಾಡಿಸಿದ್ದಾರೆ, ಇನ್ನೊಂದು ಕಡೆ ಉನದ್ಕಟ್ ಒಂದು ವಿಕೆಟು, ಇನ್ನೊಂದು ಕಡೆ ಪ್ಯಾಟ್ ಕಮಿನ್ಸ್ಗೆ ಒಂದು ವಿಕೆಟು, ನಟರಾಜನ್ ಒಂದು ವಿಕೆಟು, ಭುವಿಗೆ ಇವತ್ತೇನು ವಿಕೆಟ್ ಬಿದ್ದಿಲ್ಲ. ಶಬ್ಬಾಜ್ 23 ರನ್ ಕೊಟ್ಟು 3 ವಿಕೆಟ್ ಕ್ರೂಷಿಯಲ್ ವಿಕೆಟ್ ತೊಗೊಂಡಿದ್ದಾರೆ. ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಫೈನಲ್ ಆಗಿ RR ಅವ್ರು ಸೋತಿದ್ದಾರೆ ಗುರು. RR ಅವ್ರಿಗೆ IPL ಕಡೆಯಿಂದ ಬ್ರೇಕ್ ಅಂದರೆ ರಜಾ ಘೋಷಿಸಲಾಗಿದೆ. ಇವತ್ತಿನ ಮ್ಯಾಚಿಂದ RR ಅವರು ರಜಾ ತಗೊಂಡು ಮನೆಗೆ ಹೋಗ್ತಾ ಇದ್ದಾರೆ. ಸೊ ಫೈನಲ್ ಆಗಿ ಇವತ್ತ RR ಸೋತು ಮನೆಗೆ ಹೋಗಿದ್ದಾರೆ. ಇದಾಗಿತ್ತು ಇವತ್ತಿನ ಅಪ್ಡೇಟು. ನೋಡ್ತಾ ಇರಿ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.